ಮೇಲ್ನೋಟಕ್ಕೆ ಸದಾ ಮೌನಿ, ಗಾಂಭೀರ್ಯತೆ, ಆದರೆ ಹತ್ತಿರದಿಂದ ಮಾತನಾಡಿಸಿ ನೋಡಿದ್ರೆ ಮಗುವಿನ ಹೃದಯ, ನಿಷ್ಕಲ್ಮಶ ಮನಸ್ಸು, ಕಾರುಣ್ಯಮಯಿ ವ್ಯಕ್ತಿತ್ವ. ಮೇ ಹದಿಮೂರು ಶುಕ್ರವಾರದಂದು ಅಗಲಿದ ನಿವೃತ್ತ ಡಿಡಿಇ ದಿನೇಶ್ ವಿ ಅವರನ್ನ ಬಲ್ಲವರಿಗೆ ಈ ವ್ಯಕ್ತಿತ್ವ ಸುಪರಿಚಿತ. ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಕುಂಜತ್ತೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅಧ್ಯಾಪಕರಾಗಿ ಶಾಲೆಗೆ ಸೇರಿದ್ದಲ್ಲಿಂದ ಮೊದಲುಗೊಂಡು ಎರಡ್ ಸಾವಿರದ ಇಪ್ಪತ್ತೈದರ ಮೇ ಮೂವತ್ತ ಒಂದರಂದು ತಿರುವನಂತಪುರದ ಶಿಕ್ಷಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ವಿರಮಿಸುವ ತನಕದ ಅವರ ವೃತ್ತಿ ಬದುಕಿನಲ್ಲಿ ಅವರು ಸಂಪಾದಿಸಿದ್ದು ಅಪಾರ ಮಂದಿಯ ಪ್ರೀತಿ ಮತ್ತು ಗೌರವವನ್ನಾಗಿತ್ತು. ಎಡನೀರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಬಡ್ತಿಗೊಂಡು ಆ ಬಳಿಕ ಮಂಜೇಶ್ವರ ಉಪಜಿಲ್ಲಾ ಶಿಕ್ಷಣಾಧಿಕಾರಿಯಾಗಿ, ಅಲ್ಲಿಂದ ಕಾಸರಗೋಡು ಜಿಲ್ಲಾ ವಿದ್ಯಾಧಿಕಾರಿಯಾಗಿ ನಿವೃತ್ತಿ ಹೊಂದುವ ವೇಳೆ ತಿರುವನಂತಪುರ ಶಿಕ್ಷಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಸುದೀರ್ಘ ಇಪ್ಪತ್ತ ಒಂಬತ್ತು ವರ್ಷಗಳ ಸೇವೆಯನ್ನ ಸಲ್ಲಿಸಿರುವುದು ವೃತ್ತಿ ಬದುಕಿನ ಚೈತ್ರ ಯಾತ್ರೆ. ನಿವೃತ್ತಿ ಹೊಂದಿದ ಕೆಲವೇ ದಿನಗಳಲ್ಲಿ ದಿನೇಶ್ ನಮ್ಮನ್ನಗಲಿದ್ದಾರೆ. ಗಡಿನಾಡ ಕನ್ನಡಿಗರಿಗೆ ಪ್ರತಿಯೊಂದು ಹಂತದಲ್ಲಿಯೂ ಆಶಾಕಿರಣರಾಗಿದ್ದ ದಿನೇಶ್ ರವರು ವಿದ್ಯಾರ್ಥಿಗಳ, ಅಧ್ಯಾಪಕ ವೃಂದದವರ ಹಾಗೂ ಸಾರ್ವಜನಿಕರ ಅಪಾರ ಪ್ರೀತಿ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿದ್ದವರು. ಇದೀಗ ಅವರ ಅಗಲಿಕೆ ಅರಗಿಸಿಕೊಳ್ಳಲು ಸಾಧ್ಯವಾಗಲ್ಲ. ಇಂತಹ ನೆನಪುಗಳು ಗಡಿನಾಡ ಪ್ರತಿಯೊಬ್ಬ ಕನ್ನಡಿಗರಿಗೂ ಇದೆ ಎಂಬುದು ಅಕ್ಷರಶಃ ಸತ್ಯ. ಅಗಲಿದ ದಿನೇಶ್ ರವರಿಗೆ ನುಡಿ ನಮನಗಳು.